ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to the channel. So ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಂಗೆ ಬೆಲ್ ಐಕನ್ ಟನ್ ಅಂತ ಹೊಡೀರಿ.
ಫಂಕ್ಷನ್ಗೆ ಹೋಗಿದ್ವಿ, ಸಖತ್ ಮಳೆ, ಜೋರು ಮಳೆ ಬರ್ತಾಯಿತ್ತು, ಊಟ ಸರಿ ಹೋಗಿಲ್ಲ. ಈಗ ಬಂದು ಬಿರಿಯಾನಿ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸೊ ಕಬಾಬ ಹೇ ಬೇಡ, ಫ್ರೈ ಮಾಡೋಣ.
ಬಿರಿಯಾನಿ ಕಬಾಬ್ ಮಾಡೇ ಇರಲಿಲ್ಲ ನೀವು.
ಹಾಂ, ಏ ಇದು ತಿನ್ನಬಾರ್ದು ಕಬಾಬು, ಎಣ್ಣೆ ಐಟಮ್ ಜಾಸ್ತಿ ತಿಂದರೆ.
ಮತ್ತು ಪೆಪ್ಪರ್ ಡ್ರೈ ಮಾಡಿರಿ.
ಓಕೆ ಮಾಡೋಣ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. ಈಗ ಈರುಳ್ಳಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀವಿ ನಾವೇನೆ. ಯಾರ್ಯಾರಿಗೆ ಹೊಟ್ಟೆ ಹಸಿವಾಗಿದೆ ಅವರು ಎಲ್ಲ ಎಲ್ಪ್ ಮಾಡಿದ್ರೆ ಬೇಗ ಬೇಗ ಕೆಲಸ ಆಗತ್ತೆ.
ನಂಗೆ ಹೊಟ್ಟೆ ಹಸಿತಿಲ್ಲ.
ಹೌದಾ? ಹಂಗಿದ್ರೆ ಚಿಕನ್ ಕ್ಯಾನ್ಸಲ್ ಬಿಡು ಅಲ್ವಾ?
ತರ ತರ್ತಿದ್ರಲ್ಲ ಬಿಡ್ರಿ, ಮಾಡ್ರಿ.
ಮಾಡೇ ಮಾಡ್ತೀನಿ ಅಂತ ಗೊತ್ತು ನನ್ನ ಮಗನೇ, ಅದಕ್ಕೆ ಹಿಂಗೆ ನಾಟಕ ಮಾಡ್ತೀಯಾ?
ಹ್ಞೂ, ಹೊಟ್ಟೆ ಹಸಿತಿಲ್ಲ ಬಿಡ್ರಿ.
ಏನು ಗೊತ್ತಾ, ನನಗೆ ಹರ್ಷ ಒಂದು ಗಿಫ್ಟ್ ಕೊಡಿಸಿದ್ದಾನೆ. ಅವನಿಗೆ ಸಿಕ್ಕಿದ್ದ ದುಡ್ಡು,
ಹ್ಞೂ, ಸಿಕ್ಕಿದ ದುಡ್ಡಲ್ಲ, ಸಂಪಾದನೆ ಮಾಡಿರೋದು.
ಅವನಿಗೆ ಸಂಪಾದನೆ ಮಾಡಿರೋದು, ಅವನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನನಗೆ ಒಂದು ಕಿಚನ್ ಐಟಮ್ ಕೊಡಿಸಿದ್ದಾನೆ. ಓ ಏನಪ್ಪ ಅದು ಅಂತ ತೋರಿಸ್ತೀನಿ. ಇಲ್ಲ,
ಏನು ತೋರಿಸ್ರಿ?
ಇದೊಂದು ಬ್ರಷ್ಷು, ಆಮೇಲೆ ಇದೊಂದು ಬ್ರಷ್ಷು, ಇದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಇದೊಂದು ಸ್ಪ್ಯಾಚುಲಾ ಥರ ಇದೆ ಈ ಥರದ್ದು. ಇವು ಮೂರಕ್ಕೆ ಎಷ್ಟು? One seventy six ಏಯ್ one seventy six correct, one seventy six.
One eighty six
ಇವು ಮೂರೂ ಆನ್ಲೈನಲ್ಲಿ ನನಗೆ ನಾನು ಬುಕ್ ಮಾಡಿದೆ. ಸೊ ಇದು ಚೆನ್ನಾಗಿರುತ್ತೆ ಅಂತ ಬುಕ್ ಮಾಡ್ತಾಯಿದ್ದೆ, ನೋಡ್ತಾಯಿದ್ದೆ. ಅಮ್ಮ ನಾನೇ ಕೊಡಿಸ್ತೀನಿ ನಿಮಗೆ, ತಗೊಳ್ರಮ್ಮ. ಅವನಿಗೆ ಯಾರೋ ದುಡ್ಡು ಕೊಟ್ಟಿದ್ರಂತೆ. ಯಾರು ಕೊಟ್ಟಿದ್ರಶ ಅದು?
ಸಿಕ್ಕಿದ್ದು ಹಾಲು ತಗೊಳ್ಳುವಾಗ ಅಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್
ಓ ಕರೆಕ್ಟು, ನನ್ನ ಮಗಂಗೆ ಅವತ್ತು ಏನಕ್ಕೆ ಹೋಗಿದ್ವಿ?
ಹಾಲು ತಗೊಳಕ್ಕೆ. ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಹಾಲು ತಗೊಂಡು
ಕರೆಕ್ಟು, ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಹಾಲು ತರಕ್ಕೆ ಹೋಗಿದ್ವಿ.
ಗುರುವಾರ
ಆವಾಗ ಯಾರೋ ಅಲ್ಲಿ ಬೀಳಿಸ್ಕೊಂಡು ಹೋಗಿದ್ರು, ಯಾರೂ ಇರಲಿಲ್ಲ. ಬೇಕು ಯಾರು ಇದ್ದರೆ ಅವ್ರು ಕೊಡೋಣ ಅಂತ ಹಿಂದೆ ಮುಂದೆ ನೋಡಿದ್ವಿ, ಯಾರೂ ಇರಲಿಲ್ಲ. ರೋಡಲ್ಲಿ ಅವನಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ದುಡ್ಡು ಸಿಕ್ಕಿತ್ತು. ಅದನ್ನು ಹಂಗೆ ಸೇವ್ ಮಾಡಿ ಇಟ್ಕೊಂಡಿದ್ದ. ಸೊ ಅದರಲ್ಲಿ ಇದೊಂದು ಸ್ಪ್ಯಾಚುಲ ಇದು ಮತ್ತು ಬ್ರಷ್ನ ತಕ್ಕೊಟ್ಟಿದ್ದಾನೆ, ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ. ಆನ್ಲೈನಲ್ಲೇ ತೊಗೊಂಡಿದ್ದು, ಇದನ್ನು ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಯೂಸ್ ಆಗ್ತಾಯಿದೆ. ಇದಂತೂ ದೋಸೆಗೆ ಚಪಾತಿಗೆಲ್ಲ ಇದನ್ನು ಆಯಿಲ್ದು ಅಪ್ಲೈ ಮಾಡೋದಕ್ಕೆ ಅಂತ ತೊಗೊಂಡೆ. ಸೊ ಸಕ್ಕದಾಗಿದೆ, ಬೇಕಂದರೆ ಕಮೆಂಟ್ ಮಾಡಿ. ಸೊ ನನ್ನ ಮಗ ನನಗೆ ಒಂದು ಗಿಫ್ಟ್ ಕೊಡಿಸಿದ್ದಾನೆ.
ಇನ್ನೂ ಬೇರೆ ಬೇರೆ ಕೊಡಿಸ್ತೀನಿ.
ಹ್ಞೂ, ಆಮೇಲೆ ಇನ್ನೊಂದೇನು ಗೊತ್ತಾ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಅದಿನ್ನೂ ಬಂದಿಲ್ಲ. ಮದರ್ಸ್ ಡೇಗೆ ಅಂತ ನನಗೊಂದು ಇದನ್ನು ಬುಕ್ ಮಾಡಿದ್ದಾನೆ. ಸೊ ಡ್ರೆಸ್ಸು ಅದನ್ನು ತೋರಿಸ್ತೀನಿ ನಿಮಗೆ. ಅದಿನ್ನೂ ಬಂದಿಲ್ಲ, ಬಂದ ಮೇಲೆ ತೋರಿಸ್ತೀನಿ.
ಅಮ್ಮ, ಬಿರಿಯಾನಿ ರೆಡಿನಾ?
ರೆಡಿ ರೆಡಿ ರೆಡಿ, ನಿಮಗೋಸ್ಕರ ಎಲ್ಲ. ಹೊಟ್ಟೆ ಹಸಿತಾಯ್ತಾ?
ನಂಗೆ ಜಾಸ್ತಿ ಅಂದರೆ ಜಾಸ್ತಿ.
ಚೆನ್ನಾಗಿ ತಿನ್ಬಿಡಿವಂತೆ.
ಹ್ಞೂ
ಆ ಚಳಿಗಂತೂ ಮಳೆಗೂ ಇನ್ನೂ ತ್ರೀ ಡೇಸ್ ಮಳೆ ಇರುತ್ತಂತೆ ಹಿಂಗೇನೆ.
ಬಿಸಿ ಬಿಸಿದು. ನಮಗೆ ಸ್ಕೂಲ್ ರಜೆನಾ?
ಏನೋ ಗೊತ್ತಿಲ್ಲಪ್ಪ, ಆಂಟಿ ನಂಗೆ ಅಂತಿದ್ರು ಇವರು, ಸವಿತಾ ಆಂಟಿ.
ರಜೆ ಕೊಡಬೇಕು.
Three days
no ರಜಾ.
Hassan full red ಏನೋ ಆರೆಂಜ್ ಎಲ್ಲ ಇದು ಅಂತ ಹೇಳ್ತಾ ಇದ್ದಾರಂತೆ.
ಹ್ಞೂ ಇವಾಗ ಸುಮ್ಮನೆ
ಸೊ ಕಿಸಲ್ಲಿ ನೀರು ಹಿಡ್ಕೊಡು ಫಿಲ್ಟರ್. ಏನಾರು ರಜಾ ಆದರೆ ಮಜಾ. ಈಗ ಬಾಸ್
ಡೈಲಿ ಬಿರಿಯಾನಿ ಮಾಡಿಕೊಡಿ.
ಬಾಸ್ಮತಿ ಬಿರಿಯಾನಿ ರೆಡಿ ಆಗ್ತಾಯಿದೆ.
ಅದೇ ನೀರು ಇಟ್ಕೊಡಿ.
ಫಸ್ಟು ಬಿರಿಯಾನಿ ಕೂಗ್ಸೋಕ್ಕಿಟ್ಟು ಆಮೇಲೆ ಗ್ರೇವಿ ಮಾಡ್ತೀವಿ, ಚಿಕನ್ ಗ್ರೇವಿ. ತಮ್ಮ ತಮ್ಮ ಹೊಟ್ಟೆ ಹಸಿತಾ ಇದೆ, ನನಗೂ ಹೊಟ್ಟೆ ಹಸಿತಾ ಇದೆ. ಕೀರ್ತನ ಪಾಪ ಬೆಳಿಗ್ಗೆ ತಿಂಡಿನೇ ತಿಂದಿಲ್ಲ ಅವಳು. ತೋರ್ಸ ಅವಳಿಗೆ.
ಕೆರ್ಕೋತೈತೆ, ನಾನೇ ತೋರಿಸ್ತಾನೆ.
ಹ್ಞೂ
ಬೆಳಿಗ್ಗೆ ಅವಳು ಟಿಫನ್ ತಿಂದಿಲ್ಲ, ಅವಳಿಗೆ ಇನ್ನೂ ಹೊಟ್ಟೆ ಹಸಿತಾ ಇದೆ. ಆಗಲೇ ಮೂರುವರೆ ಆಯಿತು. ನಾವಾದರೂ ಇಡ್ಲಿ ತಿಂದಿದ್ವಿ. ಇನ್ನೂ ಸ್ವಲ್ಪ ನೀರು.
ಮೂರು ಇಡ್ಲಿ ಏನು ಸಾಕಾಗುತ್ತಮ್ಮ?
ಹೆಂಗೆ ಮೂರು ಇಡ್ಲಿ ಸಾಕಾಗಲ್ವಾ?
ನಾನು ಬರೀ ಮೂರೇ ಇಡ್ಲಿ ತಿಂದಿದ್ದೀನಿ.
ವಡೆ ತಿನ್ಲಿಲ್ವಾ?
ವಡೆ ಒಂದು ಐದು.
ಮೂರು ಇಡ್ಲಿ ನೋಡಿ ನೋಡಿ ಫ್ರೆಂಡ್ಸ್ ಹೇಳ್ತಾನೆ, ಮೂರು ಇಡ್ಲಿ ತಿಂದವನೆ, ವಡೆ ಒಂದು ಐದು ತಿಂದವನಂತೆ.
ಹ್ಞೂ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ತಿಂದ್ವಪ್ಪ.
ಹಾಂ, ಇನ್ನೂ ಸಾಕಾಗ್ತಾ ಇಲ್ಲ.
ಹಾಂ ನೋಡಿ, ಫ್ರೆಂಡ್ಸ್ ಅಂತೆ ಫ್ರೆಂಡ್ಸು. ಯಾರಪ್ಪ ನಿಮ್ಮ ಫ್ರೆಂಡ್ಸು?
ಹಿತೇಶು, ಲಕ್ಷಿತು, ಚಿರು, ಸುಹಾಸು, ದಕ್ಷ, ನಮಿತು ಅವರೆಲ್ಲ ಫ್ರೆಂಡ್ಸ್ ನಮಗೆ.
ಹ್ಞೂ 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 ಅಷ್ಟೊಂದು ಜನ ಫ್ರೆಂಡ್ಸು?
ಹ್ಞೂ ಮನೆ ಹತ್ರ ಇರೋ ಅವರೆಲ್ಲ.
ಎಲ್ಲ ಲೇಔಟಲ್ಲಿರೋ ಫ್ರೆಂಡ್ಸು.
ಅಷ್ಟೊಂದು ಜನ ಇದ್ದಾರೆ ನಶಾ ನಿಮಗೆ?
ಹ್ಞೂ ಮತ್ತೆ ಇತೆ
ಯಾರು ಹುಡುಗಿರು ಯಾರು ಫ್ರೆಂಡ್ ಇಲ್ಲ?
ಚಿಕ್ಕ ಹುಡುಗರು ಇರೋದು, ಚಿಕ್ಕ ಹುಡುಗಿರು
ಯಾರು ಚಿಕ್ಕ ಹುಡುಗಿರ?
ಇಲ್ಲಿರೋರೆಲ್ಲ ಎಲ್ಲ ಚಿಕ್ಕ ಹುಡುಗಿರೇ. ನಮ್ಮ ಲೇಔಟಲ್ಲಿ ಎಲ್ಲ ಚಿಕ್ಕ ನಮ್ಮದೇ, ಅದು ನನ್ನ ಗರ್ಲ್ಸ್ ಗ್ಯಾಂಗು.
ಎಲ್ಲ ನನ್ನ ಕ್ಲಾಸ್. ಹ್ಞೂ ಶುಭ ಆಂಟಿ, ಶುಭ ಆಂಟಿ ಅಂತ.
ಹೋದ ತಕ್ಷಣ ಕೀರ್ತನ ಎಲ್ಲಾದರೂ ಇರಲಿ ಓಡ್ ಬಂದ್ಬಿಡ್ತಾರೆ, ಶೋಭಾ ಆಂಟಿ ಶೋಭಾ ಆಂಟಿ ಬಂದರು ಅಂದ್ಕೊಂಡು.
ಹಿಂಗೆ ಶುಭ ಆಂಟಿ ಬಂದ್ರು. ತೆಗ್ಗೆ.
ಏನು ಗೊತ್ತಾ, ಇದು ಲಾಸ್ಟ್ ವಿಡಿಯೋ ಅಂತೆ. ಹರ್ಷ ನನಗೆ ವಿಡಿಯೋ ಮಾಡೋಕ್ಕೆ ಬರಲ್ವಂತೆ.
ಹ್ಞೂ
Last video, this is last video ಅಂತ ಹೇಳಿದ್ದಾನೆ. ಯಾಕೆ ಅಂತ, ಯಾಕೆ ಹೇಳು?
ಬರಲ್ಲ.
ಹಾಂ
ಮತ್ತೇನು ಫ್ರೀಯಾಗೆ ವೀಡಿಯೋ ಮಾಡಿಸ್ಕೊತೀರಿ ಡೈಲಿ?
ಹಾಂ ನೋಡಿ, ಫ್ರೀಯಾಗಿ ವಿಡಿಯೋ ಮಾಡಿಸ್ಕೊಳ್ತೀನಂತೆ, ಅದಕ್ಕೆ ಇದು.
ನಾನು ದುಡ್ದಿದ್ದೀನಿ ಇವತ್ತು.
ಹ್ಞೂ
ನಿನ್ನೆ ಕಾಯಿ ಚಿಪ್ನೆಲ್ಲ ಎಲ್ಲಿ ಸೈಡಿಗೆ ಹಾಕಿದ್ರಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಫಿಫ್ಟಿ ರುಪೀಸ್ ಸಂಪಾದನೆ ಮಾಡಿದ್ದೀನಿ ಗೊತ್ತಾ?
ಹ್ಞೂ ನಾನು ಕಾಯ್ದು ತುರಿದಿದ್ದೆಲ್ಲ ಕಾಯಿ ಚಿಪ್ಪನ್ನ ಹೊರಗೆ ಎಸಿತಾ ಇದ್ದೆ. ಅದನ್ನೆಲ್ಲ ಆರಿಸ್ಕೊಂಡು ಒಂದು ಚೀಲ ತುಂಬಿಟ್ಟು ಇವತ್ತು ನನ್ನ ಮಗ ಫಿಫ್ಟಿ ರುಪೀಸ್ ದುಡ್ದಿದ್ದಾನೆ. ಅದಕ್ಕೆ ಇವಾಗ ಇನ್ಮೇಲೆ ವಿಡಿಯೋ ಮಾಡುವಾಗೆಲ್ಲ ನಾನು ದುಡ್ಡು ಕೊಡಬೇಕಂತೆ. ಇಲ್ಲ ಇದೇ ಲಾಸ್ಟ್ ವಿಡಿಯೋ ಕಣಮ್ಮ, ಇನ್ನು ಬರಲ್ಲ ಅಂತ ಹೇಳಿದ್ದಾನೆ ನನ್ನ ಮಗ.
ಅಮ್ಮ, ಇನ್ನೂ ವಿಷಯನೇ ಹೇಳ್ದಿಲ್ಲ. ಸಾಂಬಾರು ಕುದೀತಿದೆ, ತಿನ್ನೋದ ಬೇಗ.
ಆಯ್ತಿರೋ ಸಾಂಬಾರಲ್ಲ ಅದು, ಗ್ರೇವಿ ಗೊಜ್ಜು. ಅಲ್ಲ ಕಣಶ, ಚಿಕನು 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 ಅಂತೀಯಲ್ಲ,
ಇವು ಈ ಹೋದ್ವಾರ, ಅದ್ರ ಹೋದ್ವಾರ ಎಲ್ಲಮ್ಮ ತಿಂದೆ?
ಹಾಂ
ಹ್ಞೂ, ಎಲ್ಲಿ
ಎಲ್ಲಿ ತಿಂದ
ಎಲ್ಲಿ ತಿಂದೆ ಹೇಳ್ರಿ.
ಎಲ್ಲಿ ತಿಂದೆ ನೆನ್ಪು ಮಾಡ್ಕೋ.
ನೀವು ತಿನ್ ಹೋಗಿ ಫಂಕ್ಷನ್ ತಿನ್ಕೊ ಬಂದ್ರಿ, ನಾನೆಲ್ಲಿ ಹೋದೆ?
ಹ್ಞೂ ಏನು ಗೊತ್ತಾ, ಕೆಲವರೆಲ್ಲ ಹೇಳ್ತಾರೆ ಪ್ರೆಗ್ನೆಂಟ್ ಇರುವಾಗ ಲಾಸ್ಟಲ್ಲಿ ಮಕ್ಕಳು ಹುಟ್ಟುವಾಗ ಯಾವ್ದು ಜಾಸ್ತಿ ಡೆಲಿವರಿಗೂ ಮುಂಚೆ ತಿಂತಾರೆ ಅದೇ ಕೇಳ್ತಾ ಇರ್ತಾರೆ ಅಂತ. ಹರ್ಷ ಹುಟ್ಟಕ್ಕೆ ಮುಂಚೆ ನಾನು ಬೆಂಡೆಕಾಯಿ ಗೊಜ್ಜು ಮತ್ತು ಚಪಾತಿ ತಿಂದಿದ್ನಪ್ಪ. ಅದನ್ನೇ ಆದರೆ ಚಿಕನು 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 ಯಪ್ಪ.
ಅದು ಇಷ್ಟ ಅಲ್ಲ ನನಗೆ.
ಅದಕ್ಕೆ ನಾವು ಫುಲ್ಲು ಡಿಸೈಡ್ ತಗೋಬಿಟ್ಟಿದೀವಿ, ಅರ್ಶನ್ನ ಅವ್ರ ಮಾವ ಚಿಕನ್ ಅಂಗಡಿ ಇಟ್ಟಿರೋನ್ಗೆ ಕೊಡಬೇಕು ಅಂತ ಫುಲ್ ಡಿಸೈಡ್ ತಗೊಂಡಿದ್ದೀವಿ.
ಹ್ಞೂ
ಅವ್ನ್ ಅವ್ನ ಅವ್ಳ ಮಗ್ಳಿಗೆ ಮದುವೆ ಮಾಡಬೇಕು. ಅವ್ರ ಮಾವ ಯಾವಾಗಲೂ ಚಿಕನ್ ತಗೊಬರ್ಬೇಕು, ಮಾಡಬೇಕು.
ಚಿಕನ್ ಅಂದ ತಕ್ಷಣ
ಚಿಕನ್ ಅಂದ ತಕ್ಷಣ ಟಕ ಟಕ ಅಂತ ಹೊಡಿಬೇಕು ಅವನು, ಹಂಗೆ ತಗೋಬರ್ಬೇಕು, ಇವ್ನು ಹೆಂಡ್ತಿ ಮಾಡ್ಬೇಕು, ಇವ್ನು ತಿನ್ ಇಲ್ಲಿಗೆ ಹೊಟ್ಟೆ ಒಳಗಡೆ ಹಾಕೋಬೇಕು.
ಹ್ಞೂ ಆಮೇಲೆ ಏನು ಗೊತ್ತಾ, ಮಟನ್ ಅಂದ್ರೂ ಇಷ್ಟ ಇಲ್ಲ ಈ ಹುಡ್ಗಂಗೆ. ಚಿಕನು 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 ಚಿಕನು, ಅದ್ರಲ್ಲೂ ಚಿಕನ್ದು ಸಾಂಬಾರು ಗಿಂಬಾರೆಲ್ಲ ಇಷ್ಟ ಇಲ್ಲ. ಚಿಕನ್ದು ಗ್ರೇವಿ, ಚಿಕನ್ ಬಿರಿಯಾನಿ, ಆಮೇಲೆ ಕಬಾಬ್ ಕಬಾಬು ಕಬಾಬು ಕಬಾಬ್.
ಕಬಾಬ್ ಕಬಾಬ್ ತಿಂದೇ ಇಲ್ಲ ಒಂದು ವರ್ಷ ಆಯ್ತು.
ಹಾಂ ಕಬಾಬೇ ಮಾಡಿಲ್ಲ ನಮ್ಮ ಮನೇಲಿ. ಒಂದು ಹತ್ತು ವರ್ಷ ಆಯಿತು ಕಬಾಬ್ ಮಾಡಿಲ್ಲ. ನಾವು ಒಂದು ಹತ್ತು ವರ್ಷದಿಂದ ಕಬಾಬೇ ಮಾಡಿಲ್ಲ. ಏಳು ವರ್ಷ
ಇದೇ ಫಸ್ಟ್ ನಾನ್ ವೆಜ್ ತಿಂತಿರೋದು.
ದೇವಾ.
ಇದೇ ಫಸ್ಟ್ ಅಂತೆ ನಾನ್ ವೆಜ್ ತಿಂತಾ ಇರೋದು ಇವನು.
ಚಿಕನ್ ಪ್ರಿಯರು ನೀವು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ, ನಮ್ಮ ಅಶ್ವಿನ್ ಥರನೇ ಆಡ್ತೀರಾ ಅಂತ. ತುಂಬ ಚಿಕನ್ ಇಷ್ಟ ಅವನಿಗೆ. ಅಟ್ಲೀಸ್ಟು ವೀಕ್ಲಿ ಒಂದು ಸತಿ, ಇಲ್ಲಾಂದರೆ ಮಿಸ್ ಆದರೆ ಎರಡು ಸತಿ ಅಂತೂ ಗ್ಯಾರಂಟಿ ಮಾಡ್ತೀವಿ. ಆದರೂ ಸಂಡೇಸ್ ಅಂತೂ ಫಿಕ್ಸು. ಇವತ್ತು ನೋಡಿ ಫಂಕ್ಷನಿಗೆ ಹೋಗಿ ಬಂದ್ರೂ ಬಿಟ್ಟಿಲ್ಲ ಚಿಕನ್ ಮಾಡೋದ. ಈಗ ತಿರುಗಿಸೋದು ಎಷ್ಟೊತ್ತಿಗೆ ಆಗುತ್ತೋ ಅಂತ ಕಾಯ್ತಾ ಇದ್ದಾನೆ ನನ್ನ ಮಗ.
ಸೂಪರ್.
ಸ್ವಲ್ಪ ಖಾರನೇ ಇರಲಿ ಅಂತ ಖಾರ ಹಾಕಿದೀನಿ ಕಣಶ.
ಹಾಂ, ಹಾಕ್ಬೇಡಿ ಜಾಸ್ತಿ.
ಚಳಿಗೆ ಚಳಿಗೆ ಸ್ವಲ್ಪ ಸ್ಪೈಸಿಯಾಗಿ ಇರಲಿ ಅಂತ.
ನಿಂಗೆ ಚಿಕನ್ ಅಂಗಡಿ ಇರೋ ಮಾವನ್ನ ಮದುವೆ ಮಾಡೋಣ.
ಬೇಡ, ನಂಗೆ ಆರ್ ಎಕ್ಸ್ ಹಂಡ್ರೆಡ್ ಇರೋ ಬೇಕು.
ಹಾಂ ಅದೊಂದು
ಶೋರೂಮು, ಯಮಹ ಶೋರೂಮ್ ಇರೋ.
ಶೋರೂಮ್ ಅಲ್ಲ,
ಮತ್ತೆ
ಆರ್ X hundred ಕೊಡ್ಸಂಗೆ.
R X R X hundred.
ಹ್ಮ್ R X hundred ಕೊಡ್ಸೋನ್ನ ಮಾವನ್ನ ಮದುವೆ ಮಾಡ್ಬೇಕಾ?
ಹ್ಞೂ
ಹುಡ್ಗಿನಲ್ಲ, ಮಾವನ್ನ ಮದುವೆ ಮಾಡ್ಬೇಕು ನಿಮ್ಗೆ.
ಮಾವನಲ್ಲ, ಹುಡುಗಿ. ಅವ್ರ ಹತ್ರ ಆರ್ ಎಕ್ಸ್ ಹಂಡ್ರೆಡ್ ಕೊಡಿಸ್ಬೇಕು ಮದುವೆ ಆಗಿದ್ದ ದಿವಸ.
ಹಾ ಹಾ ಆಮೇಲೆ
ಆರ್ ಎಕ್ಸ್ ಹಂಡ್ರೆಡಲ್ಲಿ ನಮ್ಮ ಮನೆಗೆ ಬರ್ತೀನಿ.
ಹುಡ್ಗಿ ಕರ್ಕೊಂಡು ಇಲ್ಲ ಒಬ್ನೇ ಬರ್ತೀಯ?
ಹ್ಞೂ
ಏ, ಅದು ಚೀಪ್ ಅಂಡ್ ಬೆಸ್ಟು ಬಿಡ ಆರ್ ಎಕ್ಸ್ ಹಂಡ್ರೆಡು.
ಅಲ್ಲೇ ಹುಡ್ಗಿ.
ಇನ್ನೇನು ಜಾ ಯಾವುದೋ ದೊಡ್ಡದು ಆರ್ ಒನ್ ಫೈವು
ಹಾಂ, ಅವೆಲ್ಲ ಬೇಡ. ಆ ಸೌಂಡಿಗೆ ಹುಡುಗಿ ಎಲ್ಲ ಫಿದಾ.
sound craze R X hundred ನಮ್ಮ.
ಒಂದು ರೌಂಡ್ ಚಂದ್ರಪಟ್ಟಣ ಸುತ್ಕೊ ಬಂದ್ರೆ ಗುಯಿ ಅಂತ ಹುಡುಗಿರೆಲ್ಲ ಹೆಂಗೆ ಬೀಳ್ತಾರೆ ಗೊತ್ತಾ?
ಅದು ಪರ್ಫೆಕ್ಟ್ ಸ್ಟೈಲು.
ಪಾರ್ಕಿ ಏನಲ್ಲ. ನಮ್ಮ ಫ್ರೆಂಡ್ ಅವ್ರ ಅಣ್ಣ ಹತ್ರನೂ ಐತೆ,
ಹ್ಞೂ ಸರಿ ಆಯ್ತು. ಯಾರ ಹತ್ರ?
ಭುವನ್ ಅಂತ ಅವ್ರ ಅಣ್ಣವ್ರ ಹತ್ರನೂ ಐತೆ.
ಆಯ್ತು ಬಿಡು, ಸರಿ ನಡೀರಿ, ಕೈ ತೊಳ್ಕೊಳ್ಳಿ, ರೆಡಿ ಆಯ್ತು. ನಮ್ಮ ಸೀತಾ ರಾಮ ಎರಡನ್ನೂ.
ಸೀತಾ ಹೋಯ್ತು, ಈಗ ರಾಮ್ ರಾಮನೂ ಹೋಯ್ತು, ಸೀತಾನೂ ಹೋಯ್ತು.
ಏಯ್ ಏ ಇಲ್ಲ, ಅದು ಇದೊಂದು
ಮಂಜು ಮಾಮ ಕೊಟ್ಟು ಕಳಿಸ್ತದಲ್ಲ.
ಅದು ಬೇರೆ. ನಮ್ಮ ಮನೇಲಿ ಲವ್ ಬರ್ಡ್ಸ್ ತಗೊಂಡಿದ್ವಲ್ಲ, ಸೊ ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೆ. ಅದು ಖುಷಿ ಖುಷಿಯಾದ ವಿಷಯ ಅಂದರೆ ಮೊಟ್ಟೆ ಇಡ್ತಾ ಇದೆ. ಆಲ್ರೆಡಿ ಎಷ್ಟು ಇಟ್ಟೈತೆ?
ಫೋರ್ ಇಟ್ಟೈತಿ ಅದಾ ನೋಡ್ರಿ, ಅದೊಂದೇ ಆಚೆ ಐತಿ ಅದು ಬಂತು ಆಚೆ.
ನಾಲ್ಕು ಮೊಟ್ಟೆ ಇಟ್ಟಿದೆ. ನಾಲ್ಕು ಮೊಟ್ಟೆ ಇಟ್ಟಿದೆ. ಆಮೇಲೆ ಏನು ಮಾಡಬೇಕು ಗೊತ್ತಾ, ಕೆಲವರೆಲ್ಲ ನಮ್ಮ ಬರ್ಡ್ಸ್ ತೊಗೊಂಡಿರ್ತೀವಿ ಮೊಟ್ಟೆನೇ ಇಡಲ್ಲ ಅಂತ ಎಷ್ಟೊಂದು ಜನ ಕಂಪ್ಲೇಂಟು. ಸೊ ಮೊಟ್ಟೆ ಇಡೋದಕ್ಕೆ ಏನೋ proteins ಅಂತ ತೋರಿಸ್ತೀನಿ, ಕ್ಯಾಲ್ಸಿಯಮ್ ಅಂತ ಯಾವುದೋ.
ಟೆನ್ ಟು ಫಿಫ್ಟಿ ಅಲ್ಲ, twenty to fifty ಕ್ಯಾಲ್ಶಿಯಂ
ಸೊ ಇಲ್ಲಿದೆ ನೋಡಿ ಕ್ಯಾಲ್ಸಿಯಂ, ತೋರ್ಸರ್ಷ ಕಾಣಿಸ್ತಾ ಇದೆಯಾ?
ವೈಟ್ ಕಲರ್, ಇದು ಕ್ಯಾಲ್ಶಿಯಂ.
ಈ ಥರದ್ದು ಕ್ಯಾಲ್ಸಿಯಂ ಅಂತ ಸಿಗತ್ತಂತೆ, ಬರ್ಡ್ಸ್ ಅಂಗಡಿಗಳಲ್ಲೇ ಸಿಗತ್ತೆ. ಅದನ್ನು ತಗೊಂಡು ಬಂದಿಟ್ರೆ ಬೇಗ ಮೊಟ್ಟೆ ಇಡುತ್ತೆ. ಆ್ಯಕ್ಚುಲಿ ನಮ್ಮ ಮನೇಲಿ ಏನು ಗೊತ್ತಾ, ಒಂದು ಒಂದು ವಾರಕ್ಕೆಲ್ಲ ಇಡ್ತು. ನಾವೀಗ ಜಾಗ ಶಿಫ್ಟ್ ಮಾಡಿದ್ವಿ, ಬೇರೆ ಕಡೆ ಜಾಗನ ಇಲ್ಲಿಟ್ಟಿದ್ವಿ. ಆಮೇಲೆ ಯಾವಾಗಲೂ ಒಂದೇ ಜಾಗದಲ್ಲಿ ಇಡಬೇಕು, ಜಾಸ್ತಿ ಹೋಗಿ ಹೋಗಿ ಮುಟ್ಟಬಾರ್ದು, ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು.
ಒಂದೇ ಜಾಗದಲ್ಲಿ ಇಡಬೇಕು.
ಹಂಗಾದ್ರೆ ಬೇಗ ಮೊಟ್ಟೆ ಇಡುತ್ತೆ. ಆ ಕ್ಯಾಲ್ಸಿಯಂ ತಂದು ಒಂದೇ ವಾರಕ್ಕೇ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾಲ್ಕು ನಾಲ್ಕು ಮೊಟ್ಟೆ ಇಟ್ಟಿದೆ, ನಾಲ್ಕು ಮೊಟ್ಟೆ
ಅದಾಗಲೇ ಕಾವಿ ಕುತ್ತೈತೆ.
ಅದೇ ಕೋಳಿನ.
ಇಟ್ಟಿದೆ.
ಮತ್ತೆ ಹಂಗೆ
ನಾಲ್ಕು ಇದು ಮರಿ ಆದ್ಮೇಲೆ ತೋರಿಸ್ತೀನಿ, ಇವಾಗ ಮೊಟ್ಟೆ ತೋರಿಸ್ತೀನಿ.
ಇಟ್ಕೊಳ್ಳಿ, ನಾನು ತೋರಿಸ್ತೀನಿ.
ಹ್ಞೂ ಕಾಣು, ಹಾಂ
ಕುಳ್ಳ ನಾನು, ಕುಳ್ಳ ನಾನು ಹೆಂಗೆ ಕಾಣುತ್ತೆ?
ತಗೋ ತೋರಿಸು.
ಸೈಡಿ ಬಾ.
ನಾಲ್ಕಿದೆಯಾ?
ಹ್ಞೂ
ಹಂಗಂತ ಜಾಸ್ತಿ ಯಾವಾಗಲೂ ನೋಡ್ತಾ ಇರೋದಲ್ಲ ಕದರ್ಶ.
ನಾಲ್ಕಿದೆ, ಲೈನಾಗೈತೆ.
ಹ್ಞೂ ಹ್ಞೂ ನೋಡಲ್ಲಿ ಎರಡು ಜೋಡಿ ಲವ್ ಬರ್ಡ್ಸು ನಮ್ಮ ಮನೇಲಿ ಮೊಟ್ಟೆ ಇಟ್ಟಾಯ್ತು.
ಪುಕ್ಕ ಎಷ್ಟು ಉದ್ದ ಬಂದೈತಲ್ವಾ ಹಿಂದ್ಗಡೆ.
ಹಾಂ ಹೌದು.
ಕಾಯ್ತಾವ್ರೆ ಎಲ್ಲ, ಹೊಟ್ಟೆ ಹಸಿವಿನಿಂದ ಕಾಯ್ತಿದ್ದಾರೆ.
ಹ್ಞೂ ಒಂದೇ ಒಂದು ಟೇಸ್ಟಿಗೆ ಹಾಕ್ತೀನಿ, ಒಂದೇ ಒಂದು.
ಹೆಂಗೆ ಬಕ ಪಕ್ಷಿಗಳ ಥರ ಕಾಯ್ತಾ ಇದ್ದಾರೆ ಹೊಟ್ಟೆ ಹಸಿವು ಅಂತ. ನೋಡ್ರಿ, ಆ ವಿಷಲ್ ಇಳಿಯೋಕ್ಕೂ ಬಿಡ್ತಾ ಇಲ್ಲ. ಹ್ಞೂ ನಮ್ಮ ದಿಶಾಂತಕ್ಕೆ ಮಾತ್ರ ದಿಶಾಂತಕ್ಕೆ ಮಾತ್ರ ಹೊಟ್ಟೆ ಹಸ್ತಿಲ್ಲ, ಇನ್ನೆಲ್ಲರಿಗೂ ಹೊಟ್ಟೆ ಹಸ್ತೈತೆ.
ಹ್ಞೂ ಮತ್ತೆ ನಾವು ಅಂದ್ರೆ ಏನು ಕಡಿಮೆ ನಾವು?
ಚಳಿ ಗಾಳಿ.
ಸರಿ.
ಚಳಿನ ಮಳೆ ಹನೀತಾ ಇದೆ. ಸ್ಪ್ರೇ
Nine six
spray. ಈ ಮಳೆಗೆ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಸಕ್ಕತ್ತಾಗಿರುತ್ತೆ.
ಹಾ, ಬರೀ ಅದನ್ನೇ ಹಾಕಂತಾನೆ
ಹ್ಞೂ ಮೂಳೆ ಇರೋ ಒಂದು ಸಿಗಂಗಿಲ್ಲ ಅವನಿಗೆ.
ನೋಡ್ರಿ.
ಮೂಳೆ ಅಲ್ಲಿಲ್ವಲ್ಲ ಅವನಿಗೆ,
ಹಂಗೆ ಹಂಗೆ
ತೆಗ್ದೇ ಬಿಟ್ರಾ? ಒಂದು ಪ್ಲೇಟ್ ತಗೋ, ಚೋಟುಗೆಲ್ಲ ಎತ್ತಿಡು.
ಹ್ಞೂ
ಮೂಳೆ ಎಲ್ಲ ಎತ್ತಿಡಿವಂತೆ ಕಣ. ಹ್ಞೂ
ಇನ್ನ ಕುದೀತೇ ಇದೆ.
ಕುದಿ ಕುದಿ, ತಡಿ ತಡಿ, ಇರು ಇರೋ ನಿಮಿಷ, ತಿರುಗಿಸ್ಲಿ.
ಕೈ ಕುಯ್ಕೊಂಡಿದ್ದೀನಿ, ಸ್ವಲ್ಪ ಉರಿತೈತೆ.
ಬಾಸ್ಮತಿ ಬಿರಿಯಾನಿ ರೆಡಿ ಆಯಿತು. ಸೂಪರಾಗಿ ಬಂದಿರಂಗಿದೆ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಎಷ್ಟು ಬಿಸಿ ನೋಡೋಣ.
ಹೊಗೆ ಹೊಗೆ.
ಹ್ಞೂ
ಹ್ಞೂ ಕೊಡ್ರ.
ಸರ್ವ್ ಮಾಡ್ತಾರೆ ಕೊಡಿ.
Piece piece.
ಅಲ್ಲಿದೆ ನೋಡಿ ಪೀಸ್ ಅದರಲ್ಲಿ. ಇದು ಬರೀ ರೈಸ್ ಅಷ್ಟೇ.
ಕೈ ತೆಗಿ, ಕೈ ತೆಗಿ, ಸುಟ್ಕೊಂಬಿಡ್ತೀಯ ಬಿಸಿ.
ಸಾಕು ಸಾಕು.
ಹ್ಞೂ ಕೊಡ.
ತಟ್ಟೆಗೆಲ್ಲರೂ ಹಾಕ್ರಿ, ತಣ್ಣಗಾಗತ್ತೆ ಇವಾಗ ಗಾಳಿಗೆ. ತಿನ್ಬಿಟ್ಟು ಹೇಳರ್ಷ ಹೆಂಗಿದೆ ಅಂತ. ಚೆನ್ನಾಗಿದೆಯಾ?
ಸುಡ್ತಿದೆ ಇನ್ನ.
ಟೇಸ್ಟ್ ಚೆನ್ನಾಗಿದೆಯಾ? ಏನು ಕತೆ?
ಹಿಂಗೆ ಕರ್ಸ್ಕೊತಿ.
ದಿಶು, ನಂಗೆ ಬಿಸಿನೀರು ಕೊಡು.
ಹ್ಞೂ ಚೆನ್ನಾಗಿದೆ.
ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದು.
ಖಾರ ಖಾರ ಖಾರವಾದ ಸ್ಪೆಷಲ್.
ಎಷ್ಟು ಒನ್ ಅವರಿಗೆ ರೆಡಿ ಆಯಿತಾ?
ಹ್ಞೂ ತ್ರೀ ಓ ಕ್ಲಾಕಿಗೆ ಮಾಡಿದ್ವಿ, ಫೋರ್ ಓ ಕ್ಲಾಕ್ ಆಯ್ತು.
ಹಾಂ, ಸಾಕು ಸಾಕು ಸಾಕು. ಫೋರು ಈಗ ಟೈಮು ಫೋರ್ ಓ ಕ್ಲಾಕಿಗೆ ಬಿರಿಯಾನಿ ರೆಡಿ ಆಯಿತು.
ಹ್ಞೂ
ತ ಈರುಳ್ಳಿ ತಾಳ್ರಿ.
ಅರ್ಜೆಂಟಲ್ಲಿ ಮಾಡಿದ್ರೇ ಚೆನ್ನಾಗಾಗೋದು.
ಹ್ಞೂ ನಿಂಬೆ
ಹಾಂ,
ಅಷ್ಟೇ.
ನಿಂಬೆಹಣ್ಣು ನಂಗೇನು ಅಷ್ಟೊಂದು ಬೇಡ, ಕೊಡ್ತೀನಿ ತಡಿ.
ಅದಕ್ಕೆ ನಾನು ನಾಲ್ಕು ಕಟ್ಕೊಂಡು ಮಾಡ್ಕೊಂಡು ಕರೆಕ್ಟಾಗಿ.
ಹ್ಞೂ.